ಓಂ ಶ್ರೀ ಗುರುಭ್ಯೋ ನಮಃ. ಗುರುರ್ಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಶ್ರೀ ಆನಂದತೀರ್ಥ ಸದ್ಗುರುಭ್ಯೋ ನಮಃ. ಶ್ರೀ ಸದ್ಗುರು ಸತ್ಯಸಾಯಿ ಭಗವಾನ್ ಗುರುಭ್ಯೋ ನಮಃ. ಶ್ರೀ ಗುರುಂ ಧ್ಯಾತ್ವ. ಆತ್ಮೀಯ ಸಾಯಿ ಸ್ಮೃತಿ ವಾಚಕರಿಗೆ ಸಪ್ರೇಮ ವಂದನೆಗಳು. ಆತ್ಮೀಯರೇ, ಈ ದಿನ ವಿಶ್ವಾವಸುನಾಮ ಸಂವತ್ಸರದ ದಕ್ಷಿಣಾಯಣದ ಭಾದ್ರಪದ ಮಾಸ ಕೃಷ್ಣ ಪಕ್ಷದ ಷಷ್ಠಿ ದಿನಾಂಕ ಇವತ್ತು ಹದಿಮೂರು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದು. ಈ ದಿನದ ಪಂಚಾಂಗಕ್ಕೆ ಬಂದಾಗ ವಾರ ಇವತ್ತು ಶನಿವಾರ ಆಗಿರ್ತಕ್ಕಂಥದ್ದು. ಮಂದವಾಸರ ಅಂತಾರೆ, ಸ್ಥಿರವಾಸರ ಅಂತಾರೆ, ಬೇರೆ ಬೇರೆ ಹೆಸರಲ್ಲಿ ಕರೀತಾರೆ ಇದನ್ನು. ತಿಥಿ ಬಂದು ಷಷ್ಠಿ ಇವತ್ತು ಹಗಲು ಹನ್ನೊಂದು ಗಂಟೆ ಐದು ನಿಮಿಷದವರೆಗೂ ಇರ್ತದೆ. ನಕ್ಷತ್ರ ಕೃತ್ತಿಕಾ ನಕ್ಷತ್ರ ಹಗಲು ಎರಡು ಗಂಟೆ ನಲವತ್ತೆರಡು ನಿಮಿಷದವರೆಗೂ ಇರ್ತದೆ. ಯೋಗ ಬಂದು ವ್ಯಾಘಾತ, ಕರಣ ಬಂದು ತೈತಲೆ. ಆದ್ಮೇಲೆ ಇಲ್ಲಿ ಒಂದು ವಿಶೇಷತೆ ನೀವು ಗಮನಿಸಿರ್ತಕ್ಕಂಥದ್ದು, ನಿನ್ನೆ ನಾವು ಶುಕ್ರವಾರ ಹೇಳಿದಾಗ ಏನು ಹೇಳಿದ್ವಿ? ಅಶ್ವಿನಿ ನಕ್ಷತ್ರ ಇರ್ತದೆ ಅಂದ್ವಿ. ಈ ದಿನ ಏನಾಯ್ತದು? ಕೃತ್ತಿಕ ಆಯಿತು. ಏನಾಯಿತು? ಕೃತ್ತಿಕ ಆಯಿತು. ಭರಣಿ ಏನಾಯಿತು ನೋಡಿ. ಆ ರೀತಿ ಕಾಣೆ ಆಗ್ತಕ್ಕಂಥ ನಕ್ಷತ್ರನ ಉಪರಿ ನಕ್ಷತ್ರಗಳು ಅಂತೀವಿ. ಅಂದರೆ ಯಾವ ನಕ್ಷತ್ರ ಆಗಲಿ ಯಾವ ತಿಥಿ ಆಗಲಿ ಸೂರ್ಯೋದಯವನ್ನು ನೋಡುವುದಿಲ್ಲವೋ ಅಂಥವು ಉಪರಿಗಳಾಗಿರ್ತದೆ. ಅಂದರೆ ಅದು ಸೂರ್ಯನು ಹುಟ್ಟಿದ ಮೇಲೆ ಈ ಒಂದು ತಿಥಿ ಅಥವಾ ನಕ್ಷತ್ರ ಹುಟ್ಟಿ ಆನಂತರ ಸೂರ್ಯನು ಏನೋ ಮತ್ತೆ ಮಾರನೇ ದಿನ ಹುಟ್ಟೋಕೆ ಮೊದಲೇ ಇವು ಅಸ್ತಂಗತವಾಗ್ತದೆ. ಇಂಥಗಳನ್ನ ಉಪರಿ ಅಂದರೆ ಆ ಕಡೆನೂ ಸೂರ್ಯನ ಈ ಕಡೆನೂ ಸೂರ್ಯನ ಎರಡು ಕಡೆ ಸೂರ್ಯನ ನೋಡಿದರೆ ಇದ್ದರೆ ಅದನ್ನು ಉಪರಿ ಅಂತ ಕರಿತೀವಿ. ಸೂರ್ಯೋದಯಕ್ಕೆ ಮೊದಲು ಬಂದು ಮತ್ತೆ ಸೂರ್ಯೋದಯಕ್ಕೆ ಮುಂದೆ ಹೋದರೆ ಅದನ್ನು ಏನು ಶುದ್ಧ ನಕ್ಷತ್ರಗಳಾಗಿರ್ತದೆ. ಉಪರಿ ನಕ್ಷತ್ರಗಳು ಉಪರಿ ತಿಥಿಗಳು ಯಾವುದೇ ಕಾರ್ಯಕ್ರಮಕ್ಕೆ ಯೋಗ್ಯವಲ್ಲದವು ಅಂತ ಶಾಸ್ತ್ರಜ್ಞರು ಹೇಳಿದ್ದಾರೆ. ಇದು ಜ್ಯೋತಿಷದ ವಿಚಾರ. ಅದಾದಮೇಲೆ ಆದ್ಮೇಲೆ ಈ ದಿನ ಮೇಷರಾಶಿಯವರ ಗೋಚಾರ ಫಲ ಹೆಂಗಿರ್ತದಪ್ಪ ಅಂದರೆ, ಮೇಷರಾಶಿಯವ್ರಿಗೆ ಈ ದಿನ ನೋಡಿ, ಮೇಷ ವೃಷಭ ಮಿಥುನ, ಮಿಥುನದಲ್ಲಿ ಗುರು ಇದ್ದಾನೆ, ಕಟಕದಲ್ಲಿ ಶುಕ್ರನಿದ್ದಾನೆ ಮತ್ತು ಸೂರ್ಯನು ಸಿಂಹರಾಶಿಯಲ್ಲಿ ದಿನ ಕನ್ಯಾ ರಾಶಿಗೆ ಬಂದಿಲ್ಲ, ಸಿಂಹರಾಶಿಯಲ್ಲಿದ್ದಾನೆ.
ಹಿಂದ್ಗಡೆನೆ ದ್ವಾದಶ ಸ್ಥಾನದಲ್ಲಿ ಶನಿಮಹಾತ್ಮನಿದ್ದಾನೆ. ಆದ್ಮೇಲೆ ಇದು ಇವು ಎಲ್ಲ ಪ್ರಭಾವಗಳಿಂದ ಇದೇನೇನಪ್ಪ ಅಂದರೆ ಬಂಧು ಮಿತ್ರರಿಂದ ಸಹಕಾರ ಮತ್ತು ಸಹಾಯ ಹಸ್ತ. ನೀವು ಯಾವುದೋ ಕೆಲಸ ಕಾರ್ಯಗಳು ಮಾಡಬೇಕು ಅಂದ್ಕೊಳ್ತಾ ಇದ್ದೀರಿ, ಅದಕ್ಕೆ ನಿಮ್ಮ ಬಂಧು ಮಿತ್ರರು ಸಹಕಾರ ಕೊಡ್ತಾರೆ, ಸಹಾಯ ಹಸ್ತ ಕೊಡ್ತಾರೆ. ದೈವಿಕ ಕೆಲಸಗಳಲ್ಲಿ ತೊಡಗುವಿಕೆ, ಯಾವ್ದಾದ್ರು ಒಳ್ಳೆ ದೇವ ಕಾರ್ಯಗಳಲ್ಲಿ ತೊಡಗ್ತೀರಿ ನೀವು. ಕೆಲಸ ಕಾರ್ಯಗಳಲ್ಲಿ ಹೆಚ್ಚಿನ ಯಶಸ್ಸು. ಇವತ್ತು ಯಾವ್ದಾದ್ರು ಹಿಡ್ಕೊಂಡಿದ್ದೀರಿ ಕೆಲಸ, ಅದರಲ್ಲಿ ನಿಮಗೆ ಹೆಚ್ಚಿನ ಯಶಸ್ಸು ಸಿಗ್ತದೆ. ಯಾಕಂದರೆ ಇರೋದೇ ಮಂದವಾಸರದಲ್ಲಿ ಅಂದರೆ ಶನಿಯ ಪ್ರಭಾವ ನಿಮಗೆ ಉಚ್ಚ ಸ್ಥಾನ ಅಂದರೆ ಉತ್ತಮ ಸ್ಥಾನದಲ್ಲಿರ್ತದೆ. ಲಾಭದಾಯಕವಾದ ದಿನ ಇದು. ಈ ದಿನ ಸರ್ಪರಾಜನ ಧ್ಯಾನಿಸ್ಬೇಕು ನೀವು. ಸರ್ಪದೇವತೆಯನ್ನು ಧ್ಯಾನಿಸಿ ಓಂ ನಮೋಸ್ತು ಸರ್ಪೇಭ್ಯೋ ಏಕೆ ಚ ಪೃಥ್ವಿ ಮನೋ ಈ ಅಂತರಿಕ್ಷೇ ದೇವತೆಭ್ಯ ಸರ್ಪೇಭ್ಯೋ ನಮಃ ಅಂದರೆ ಸರ್ಪರಾಜನ ಧ್ಯಾನ ಮಾಡಿ. ಅಂದರೆ ನಾಗರಕಟ್ಟೆಗೆ ಹೋಗಿ ಒಂದು ಸುತ್ತು ಪ್ರದಕ್ಷಿಣೆ ಮಾಡಿ ನಾಗದೇವತೆಯನ್ನು ಪ್ರಾರ್ಥನೆ ಮಾಡಿ. ಈ ದಿನ ಅದೃಷ್ಟದ ಸಂಖ್ಯೆ ನಿಮಗೆ ಎರಡಾಗಿರ್ತಕ್ಕಂಥದ್ದು. ಪೂರ್ವ ದಿಕ್ಕಿನಲ್ಲಿ ನಿಮಗೆ ಫಲಗಳಿರ್ತದೆ, ಉತ್ತಮ ಫಲಗಳಿರ್ತದೆ. ಮತ್ತು ಕೇಸರಿ ಬಣ್ಣ ನಿಮ್ಮದು ಈ ದಿನದ ಉತ್ತಮ ಆಕರ್ಷಣೆಯ ಬಣ್ಣವಾಗಿರುತ್ತೆ. ಆದ್ಮೇಲೆ ನೀವು ಇದನ್ನು ಮಾಡಬೇಕಾದೇನಪ್ಪ ಅಂದರೆ ನಾಗರಕಟ್ಟೆಗೆ ಹೋಗ್ಬಿಟ್ಟು ಏನೋ ಒಂದು ಸುತ್ತು, ಒಂದು ಮೂರು ಸುತ್ತು ಹಾಕಿ ನಮಸ್ಕಾರ ಮಾಡ್ಕೊಂಡು ಬನ್ನಿ. ಆದಮೇಲೆ ವೃಷಭ ರಾಶಿಯ ಬಂಧುಗಳಿಗೆ ಈ ದಿನದ ಒಂದು ಗೋಚಾರ ಏನಪ್ಪ ಅಂದರೆ ವೃಷಭಂ ಮಿಥುನಂ, ಮಿಥುನದಲ್ಲೇ ಗುರು, ಕಟಕದಲ್ಲಿ ಶುಕ್ರನು, ಅದೇ ರೀತಿಯಲ್ಲಿ ಸಿಂಹದಲ್ಲಿ ರವಿ ಇರ್ತಾನೆ, ಹನ್ನೊಂದನೇ ಸ್ಥಾನದಲ್ಲಿ ಶನಿ ಇರೋದ್ರಿಂದ ನೀವಿವತ್ತು ವಾದ ವಿವಾದಗಳಿಂದ ಸ್ವಲ್ಪ ದೂರ ಇರಬೇಕು. ನಿಮ್ಮ ಮೇಲೆ ಬಂದಿರತಕ್ಕಂಥ ಅಪವಾದಗಳು ದೂರವಾಗ್ತದೆ ಇವತ್ತು. ನೀವು ಸುಮ್ಮನೆ ವಾದ ಮಾಡೋಕೆ ಹೋದ್ರೆ ಮತ್ತೆ ಅಪವಾದ ಹಾಗೆ ಹೋಗ್ತದೆ, ಹುಷಾರಾಗಿರಿ. ಮಿತ್ರರಲ್ಲಿ ಭೇದಗಳು ನಿವಾರಣೆ ಆಗ್ತದೆ. ನೀವು ಸ್ನೇಹಿತರೆಲ್ಲ ಸ್ವಲ್ಪ ಭೇದ ಭಾವ ಮಾಡ್ಕೊಂಡಿರ್ತೀರಿ ಅಂತ ನಿವಾರಣೆ ಆಗ್ತದೆ. ಸಣ್ಣ ಪುಟ್ಟ ವ್ಯಾಪಾರಿಗಳಿಗೆ ಶುಭ ದಿನ. ಅದಲ್ಲದೆ ಈ ಸಣ್ಣ ಪುಟ್ಟ ವ್ಯಾಪಾರ ಮಾಡ್ತಾರಲ್ಲ, ಪೆಟ್ಟಿ ಪೆಟ್ಟಿ ಬಿಸ್ನೆಸ್ ಅಂತ ಹೇಳಿ, ಪೆಟ್ಟಿ ಶಾಪ್ಸ್ ಅಂತಾರಲ್ಲ, ಅಂಥವರಿಗೆ ಬಹಳ ಒಳ್ಳೆಯ ದಿನ. ಅದೇ ರೀತಿಯಾಗಿ ಮೂರು ಅಂತಕ್ಕಂಥದ್ದು ನಿಮ್ಮ ಉತ್ತಮ ಲಾಭದಾಯಕ ಸಂಖ್ಯೆ ಆಗಿರ್ತದೆ. ಉತ್ತರ ದಿಕ್ಕು ನಿಮಗೆ ಶುಭ ಫಲಗಳನ್ನು ಕೊಡ್ತದೆ. ಬಿಳಿಯ ಬಣ್ಣ ನಿಮಗೆ ಹೆಚ್ಚಿನ ಆಕರ್ಷಣೆಯನ್ನು ಒದಗಿಸುತ್ತೆ. ಆದ್ಮೇಲೆ ನೀವು ಲಕ್ಷ್ಮೀದೇವಿಯನ್ನು ಧ್ಯಾನಿಸಿ ಅಂದರೆ ಮಹಾಲಕ್ಷ್ಮೀ ಚ ವಿದ್ಮಹೆ ವಿಷ್ಣು ಪತ್ನಿ ಚ ಧೀಮಹೆ ತನ್ನ ಲಕ್ಷ್ಮಿ ಪ್ರಚೋದಯಾತ್, ಈ ರೀತಿ ನಾವು ಹೇಳ್ಕೋಬೋದು. ನೀವು ಓಂ ನಮೋ ಮಹಾಲಕ್ಷ್ಮಿ ನಮಃ, ಓಂ ನಮೋ ಮಹಾಲಕ್ಷ್ಮಿ ಅಂದ್ಕೊಳ್ಳಿ. ಇದರಿಂದ ನಿಮಗೆ ಬರ್ತಕ್ಕಂಥ ದುರಿತಗಳು ಅಂದರೆ ಏನು, ಈ ಸ್ಥಾನಬಲಗಳಿಂದ ಬರ್ತಕ್ಕಂಥದ್ದು, ಮತ್ತು ಆ ದಿನ ಮತ್ತು ಆ ದಿನದ ನಕ್ಷತ್ರ, ಕೃತಿಕಾ ನಕ್ಷತ್ರ ಮತ್ತು ಇವುಗಳೆಲ್ಲದರ ಒಂದು ಮೇಳದಿಂದ ಬರ್ತಕ್ಕಂಥ ಹಲವಾರು ದುರಿತಗಳು ಮತ್ತು ಲಾಭಗಳು ಅಶುಭಗಳೆಲ್ಲ ದೂರವಾಗಬೇಕಂದ್ರೆ ನೀವು ಮಹಾಲಕ್ಷ್ಮಿ ಧ್ಯಾನ ಮಾಡಿ, ನಿಮಗೆ ಖಚಿತವಾಗಿ ಒಳ್ಳೆಯದಾಗ್ತದೆ. ಆದ್ಮೇಲೆ ಮಿಥುನ ರಾಶಿ ಗೋಚಾರ ಫಲಗಳು.
ಮಿಥುನ ರಾಶಿಗೆ ರಾಶಿಯಲ್ಲೇ ಅವನು ಮಹಾನುಭಾವನಾದ ಗುರು ಇದ್ದಾನೆ. ಅವನು ಅಲ್ಲಿ ಕೂತಿದ್ರೆ ಏನು ಮಾಡಲಿಸಲ್ಲ. ಮುಂದ್ಗಡೆ ಶುಕ್ರನಿದ್ದಾನೆ, ಇನ್ನು ಸ್ವಲ್ಪ ಮುಂದಕ್ಕೆ ಹೋಗ್ಬಿಟ್ರೆ ಏನೋ ರವಿ ಇದ್ದಾನೆ. ಒಳ್ಳೆ ಮೂಲ ತ್ರಿಕೋಣ ಸ್ಥಾನದಲ್ಲಿ ಯಾರಿದ್ದಾರೆ? ಶನಿ ಮಹಾತ್ಮನಿದ್ದಾನೆ. ಈ ವಿಧದಿಂದ ನಿಮಗೆ ಈ ದಿನ ಏನಪ್ಪ ಅಂದರೆ ಆರೋಗ್ಯದಲ್ಲಿ ಚೇತರಿಕೆ, ಉತ್ತಮ ಫಲ. ಆರೋಗ್ಯದಲ್ಲಿ ಚೇತರಿಕೆ, ಕೈಗಾರೋದ್ಯಮಗಳಿಗೆ ಲಾಭ. ಕೈಗಾರಿಕೆಗಳು ಮಾಡ್ತಿರಲ್ಲ ಉದ್ಯಮಿಗಳು, ಅವರಿಗೆ ಲಾಭ ಬರ್ತದೆ. ಹಳೆಯ ಸಾಲಗಳು ಅಲ್ಪ ಪ್ರಮಾಣದಲ್ಲಿ ತೀರ್ವಳಿ, ನಿಮ್ಗಿರ್ತಕ್ಕಂಥ ಸಾಲಗಳಲ್ಲಿ ಸ್ವಲ್ಪ ತೀರ್ವಳಿ ಆಗ್ತದೆ, ಏನು ಮನಸ್ಸಿಗೆ ಸಂತೋಷವಾಗ್ತದೆ. ಈ ದಿನ ಈ ಜವಳಿ ವ್ಯಾಪಾರ ಮಾಡ್ತಾರೆ ನೋಡಿ, ಬಟ್ಟೆಗಳು, ಈ ಜವಳಿ ಅಂಗಡಿಗಳವ್ರಿಗೆ ಏನೋ ಶುಭ ದಿನ. ಯಾಕಂದರೆ ಈ ಗುರು ಮತ್ತು ಶುಕ್ರ ಚಲನೆಯಿಂದ ವಸ್ತ್ರ ವಸ್ತ್ರಭೂಷಣ ಅಂತ ವಸ್ತ್ರಭೂಷಣಗಳು ಹಾಕ್ತಕ್ಕಂಥವ್ರಿಗೆ ಈ ದಿನ ಒಳ್ಳೆಯ ಲಾಭ ಇರ್ತದೆ. ಇವರು ಗುರು ರಾಘವೇಂದ್ರ ಧ್ಯಾನ ಮಾಡಬೇಕು. ಯಾಕಂದರೆ ಸ್ವಲ್ಪ ಗುರು ಅಲ್ಲೇ ಇರೋದ್ರಿಂದ ಓಂ ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ಅಂತೇಳಿ ಮಾಡಿ, ಇಲ್ಲಾಂದರೆ ಪೂಜ್ಯ ರಾಘವೇಂದ್ರಾಯ ಅಂತ ಸಲೀಸಾಗಿ ಹೇಳ್ಬೋದು. ಸತ್ಯಧರ್ಮರ್ಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ ಅಂತಕ್ಕಂಥದ್ದು ಹೇಳಿ. ಎರಡು ನಿಮ್ಮ ಅದೃಷ್ಟದ ಸಂಖ್ಯೆ ಆಗಿರ್ತಕ್ಕಂಥದ್ದು. ಈಶಾನ್ಯ ದಿಕ್ಕಿನಲ್ಲಿ ನಿಮ್ಗೆ ಉತ್ತಮ ಫಲಗಳಿರ್ತಕ್ಕಂಥದ್ದು. ನೀಲಿ ಬಣ್ಣ ನಿಮ್ಮ ಏನೋ ಅದೃಷ್ಟದ ಬಣ್ಣ ಆಗಿರುತ್ತೆ. ಆತ್ಮೀಯರೇ, ನೀವು ಗುರು ಧ್ಯಾನ ಮಾಡಿ. ಆತ್ಮೀಯ ವಾಚಕ ಬಂಧುಗಳೇ, ಕಟಕ ರಾಶಿಯವರ ಈ ದಿನದ ಗೋಚಾರ ಫಲ. ವೃತ್ತಿಪರ ಉದ್ಯೋಗಿಗಳಿಗೆ ಶುಭ ದಿನ. ವೃತ್ತಿಪರ ಅಂದರೆ ಕೆಲವರು ಪ್ರೊಫೆಷನಲ್ಸ್, ಪ್ರೊಫೆಷನಲ್ ಕೆಲಸ ಮಾಡ್ತಕ್ಕಂಥವರು, ಟೇಲರ್ಗಳಿರ್ತಾರೆ, ಇಂಥವರು ಅಡುಗೆ ಭಟ್ರುಗಳಿರ್ತಾರೆ, ಅವೆಲ್ಲ ಪ್ರೊಫೆಷನಲ್ಸು. ಈ ಬಾರ್ಬರ್ಗಳಿರ್ತಾರೆ, ಅವರೆಲ್ಲ ಪ್ರೊಫೆಷನಲ್ಸ್ಗೆ ಒಳ್ಳೆಯ ದಿನ. ದೈಹಿಕವಾಗಿ ಸದೃಢವಾಗಿರ್ತೀರಿ ಇವತ್ತು. ಕುಟುಂಬದಲ್ಲಿ ಶಾಂತಿ ಇರ್ತದೆ. ವಿದ್ಯಾರ್ಥಿಗಳಿಗೆ ಶುಭದಾಯಕ ಇರ್ತದೆ. ಗೃಹದಲ್ಲಿ ಶಾಂತಿ ಇರ್ತದೆ. ಯಾಕಪ್ಪ ಅಂದರೆ ಕಟಕ ರಾಶಿಯಲ್ಲೇ ಶುಕ್ರನಿರುವಾಗ ಆ ಶುಕ್ರಸ್ಥಾನ ಅಲ್ಲಿ ಅವನಿಗೆ ಅನುಕೂಲ ಮಾಡ್ತದೆ. ಅದೇ ರೀತಿಯಲ್ಲಿ ಗುರು ಸಹ ಉಚ್ಚ ಸ್ಥಾನದಲ್ಲಿರ್ತಾನೆ, ಶನಿ ಸಹ ಉಚ್ಚ ಸ್ಥಾನದಲ್ಲಿರ್ತಾರೆ ಕಟಕ ರಾಶಿಯವರಿಗೆ. ಒಂಬತ್ತು ಅಂತಕ್ಕಂಥದ್ದು ನಿಮ್ಮ ಅದೃಷ್ಟ ಸಂಖ್ಯೆ. ಆದ್ಮೇಲೆ ನೈಋತ್ಯ ದಿಕ್ಕಿನಲ್ಲಿ ನೀವು ಅಂದುಕೊಂಡ ಕಾರ್ಯಗಳು ನೆರವೇರ್ತದೆ. ನೇರಳೆ ಬಣ್ಣ ಧರಿಸಿ, ವೈಲೆಟ್ ಅಂತಾರಲ್ಲ, ಆ ವೈಲೆಟ್ ನೇರಳೆ ಬಣ್ಣ ಧರಿಸಿ ನಿಮಗೆ ಬಹಳ ಒಳ್ಳೆಯದಾಗ್ತದೆ. ನೀವು ಮಾಡಬೇಕಾದ ಕೆಲಸ ಅಂದರೆ ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ ಅಂತ ಶಿವನನ್ನು ಧ್ಯಾನ ಮಾಡ್ತಕ್ಕಂಥದ್ದು. ಸಿಂಹರಾಶಿಯವರ ಗೋಚಾರ ಏನಪ್ಪ ಅಂದರೆ ಸ್ವಕ್ಷೇತ್ರದಲ್ಲಿ ರವಿ, ನೀಚ ಕ್ಷೇತ್ರದಲ್ಲಿ ಶನಿ, ಉಚ್ಚ ಕ್ಷೇತ್ರದಲ್ಲಿ ಗುರು ಇರ್ತಕ್ಕಂಥದ್ದು. ಈ ದಿನ ಏನಪ್ಪ ಆಗ್ತಂದರೆ ಬಂಧು ಮಿತ್ರರ ನಡುವೆ ಭಿನ್ನಾಭಿಪ್ರಾಯ, ಯಾಕಂದರೆ ಶನಿ ಮತ್ತು ಕುಜನು ಅದನ್ನು ನಿರ್ಧರಿಸ್ತಾ ಇದ್ದಾರೆ. ಕುಟುಂಬ ಕಲಹ, ಕುಟುಂಬದಲ್ಲಿ ಕಲಹಗಳು. ಮಿತ್ ಈ ಸಮಯದಲ್ಲಿ ನಿಮಗೆ ಇನ್ನೊಂದು ಏನಪ್ಪ ಅಂದರೆ ಏನು ಸಹಾಯ ಸ್ವಲ್ಪ ಬರ್ತದೆ ಅಂದರೆ ಈ ಸೂರ್ಯನಿಂದ ಬರ್ತದೆ. ಸೂರ್ಯನಿಂದ ಸಹಾಯದಿಂದ ನಿಮಗೇನಾಗ್ತದೆ? ಮಿತ್ರರಿಂದ ಸಹಾಯ, ಲಾಭಾದಾಯದಲ್ಲಿ ಏರಿಕೆ. ಈ ದಿನ ವಿಶೇಷ ಏನಪ್ಪ ಅಂದರೆ ಈ ಔಷಧಿಗಳು ಮಾಡ್ತಾರಲ್ಲ ಮೆಡಿಕಲ್ ಸ್ಟೋರ್ಗಳು, ಮತ್ತು ಎಲ್ಲಿ ಎಲ್ಲಿಯಾದ್ರಾಗಲಿ ಯಾವ ರೀತಿಯಾಗಲಿ ವೈದ್ಯರಾಗಿರ್ತಕ್ಕಂಥವ್ರಿಗೆ, ಯಾವ ವೈದ್ಯರಾಗಿರ್ಬೋದು ಆಗಿರ್ಬೋದು ಮತ್ತು ಔಷಧಿ ವ್ಯಾಪಾರಿಗಳಾಗಿರ್ತಕ್ಕಂಥವ್ರಿಗೆ ಶುಭ ದಿನ, ಒಳ್ಳೆಯ ವ್ಯಾಪಾರಗಳಾಗ್ತದೆ, ಒಳ್ಳೆಯ ಲಾಭ ಬರ್ತದೆ. ನಿಮಗೆ ಪೂರ್ವ ದಿಕ್ಕು ಅಧಿಕವಾದ ಫಲವನ್ನು ಕೊಡ್ತಕ್ಕಂಥದ್ದು. ಒಂದನೇ ನಂಬರ್ ಇರ್ತಕ್ಕಂಥ ನಂಬರ್ ಒನ್ ನಿಮಗೆ ಈ ದಿನ ಶುಭ ಸಂಖ್ಯೆ. ಅದೇ ರೀತಿಯಲ್ಲಾಗಿ ಆತ್ಮೀಯರೇ, ಬಿಳಿಯ ಬಣ್ಣ ನಿಮಗೆ ಅನುಕೂಲವನ್ನು ತಂದು ಕೊಡ್ತದೆ. ನೀವೇನಪ್ಪ ಮಾಡಬೇಕಂದ್ರೆ ಈ ದಿನ, ಯಾಕಂದರೆ ಸ್ವಲ್ಪ ಎಡವಟ್ಟಿರೋದ್ರಿಂದ ನಮ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹವೇ ಕೇತವೇ ನಮೋ ನಮಃ ಅಂತೇಳಿ ಈ ನವಗ್ರಹ ಧ್ಯಾನ ಮಾಡಿ. ನಿಮಗೆ ಏನೋ ಈ ಬಂಧುಗಳೇ ಮಿತ್ರರ ಭಿನ್ನಾಭಿಪ್ರಾಯಗಳದು, ಕುಟುಂಬದಲ್ಲಿ ಕಲಹಗಳಾಗೋದು ಸ್ವಲ್ಪ ತಗ್ಗುತ್ತೆ, ನಿಮಗೆ ಮಾನಸಿಕ ಶಾಂತಿ ಸಿಗ್ತದೆ ಆತ್ಮೀಯರೇ. ಕನ್ಯಾ ರಾಶಿಯವರ ಗೋಚಾರ ಏನಪ್ಪ ಅಂದರೆ ಇವತ್ತು ನಿರುದ್ಯೋಗಿಗಳಿಗೆ ಉದ್ಯೋಗಾವಕಾಶ, ಹಣಕಾಸು ನಿರ್ವಹಣೆಯಲ್ಲಿ ತೊಡಕು, ವೃಥಾ ತಿರುಗಾಟ, ಅಧಿಕಾರಿಗಳಲ್ಲಿ ವೈಮನಸ್ಯ, ಲಾಭದಲ್ಲಿ ಕುಸಿತ, ಹಣ ತೊಡಗಿಸ್ಕೊಳ್ಳೋಕ್ಕೆ ಪರದಾಟ. ಈ ದಿನ ನೀವು ಶನೇಶ್ವರನ ಧ್ಯಾನ ಮಾಡಿ. ಐದು ಅಂತಕ್ಕಂಥದ್ದು ನಿಮ್ಮ ಲಾಭದಾಯಕ ಸಂಖ್ಯೆ. ಉತ್ತರ ದಿಕ್ಕಿನಲ್ಲಿ ನಿಮಗೆ ಶುಭ ಫಲಗಳಿರ್ತದೆ. ಹಳದಿ ಬಣ್ಣ ನಿಮಗೆ ಶ್ರೇಷ್ಠಕರವಾಗಿರ್ತದೆ. ಆತ್ಮೀಯರೇ, ಈ ದಿನ ನೀವು ಶನೇಶ್ವರನ ಧ್ಯಾನ ಮಾಡಿ. ಆತ್ಮೀಯರೇ, ತುಲಾರಾಶಿಗೆ ಕುಜನ ಪ್ರವೇಶ. ಇದರಿಂದ ಕೆಲಸ ಕಾರ್ಯಗಳಲ್ಲಿ ಆಲಸ್ಯ, ಮಕ್ಕಳ ಬಗ್ಗೆ ಶುಭಕರ ಸುದ್ದಿಗಳು, ಹಣಕಾಸಿನ ಪರಿಸ್ಥಿತಿ ಸ್ಥಿರ, ಒಳ್ಳೆಯದಾಗಿರ್ತದೆ. ಶುಭ ದಿನ, ಸಂತೋಷಕರವಾಗಿರ್ತದೆ. ನೀವು ಶನಿ ಮಹಾತ್ಮನ ಧ್ಯಾನ ಮಾಡಿ. ಅದೇ ರೀತಿಯಾಗಿ ಈ ದಿನ ನೀವು ಸಾಧ್ಯವಾದರೆ ಈ ನಾಗರ ಕಟ್ಟೆಗೂ ಹೋಗಿ ನಾಗರಾಜನಿಗೆ ನಮಸ್ಕಾರ ಬನ್ನಿ. ಆರು ಅಂತಕ್ಕಂಥದ್ದು ನಮ್ಮ ಶುಭ ಸಂಖ್ಯೆ. ಉತ್ತರ ದಿಕ್ಕಿನಲ್ಲಿ ಶುಭ ಫಲಗಳು ಕಾಣ್ತದೆ. ಹಳದಿ ಬಣ್ಣ ನಿಮ್ಮ ಈ ದಿನದ ಅದೃಷ್ಟದ ಬಣ್ಣ ಆಗಿರುತ್ತೆ ಆತ್ಮೀಯರೇ. ಅದಾದಮೇಲೆ ಬರ್ತಕ್ಕಂಥದ್ದು ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಯವ್ರಿಗೆ ಏನಪ್ಪ ಅಂದರೆ ಹಿಂದ್ಗಡೆನೇ ಒಂದು ಮನೆ ದಾಟ್ಕೊಂಡು ಆ ಕಡೆಗಿದ್ದ ಕುಜನು ಹಿಂದ್ಗಡೆ ಬಂದ್ಬಿಟ್ಟ ಕುಜನು. ಇದರಿಂದ ಅಂದರೆ ಇದರಲ್ಲಿಂದ ನಿಮಗೇನಪ್ಪ ಆಗ್ತದೆ ಅಂದರೆ ಕಾರ್ಯಗಳಲ್ಲಿ ಯಶಸ್ಸಿನ ಯೋಗ, ಹಣಕಾಸಿನ ಹರಿವು ಉತ್ತಮ, ದೇಹದಲ್ಲಿ ಸ್ವಲ್ಪ ಆಲಸ್ಯ ಇರ್ತದೆ, ಸ್ವಲ್ಪ ಅನಾರೋಗ್ಯ ಇರ್ತದೆ. ಆಲಸ್ಯ ಅಂದರೆ ಒಂಥರ ಸುಸ್ತು ಇರ್ತಕ್ಕಂಥದ್ದು. ಸಿದ್ಧವಸ್ತುಗಳ ವ್ಯಾಪಾರಿಗಳು ಅಂದರೆ ರೆಡಿಮೇಡ್ ಮಾಡ್ತಾರೆ ನೋಡಿ. ರೆಡಿಮೇಡ್ ಅಂದರೆ ಎಲ್ಲ ಯಾವುದೇ ಆಗಲಿ, ಯಾವುದೇ ರೆಡಿಮೇಡು, ಚಕ್ಲಿನೂ ರೆಡಿಮೇಡೆ, ಮತ್ತು ಬಟ್ಟೆಗಳು ರೆಡಿಮೇಡೆ, ಈ ರೀತಿ ಯಾರು ಸಿದ್ಧ ವಸ್ತುಗಳನ್ನು ಮಾರ್ತಾರೆ ಅವರಿಗೆ ಶುಭಕರವಾಗಿರ್ತಕ್ಕಂಥ ದಿನ. ಇವರಿಗೆ ಅಷ್ಟಮಂ ಅಂದರೆ ಎಂಟನೇ ಸಂಖ್ಯೆ ಅದೃಷ್ಟ ತಂದು ಕೊಡ್ತದೆ. ಪೂರ್ವದಲ್ಲಿ ಶುಭ ಫಲಗಳು ಕಾಣ್ತದೆ. ನೀಲಿ ಅದೃಷ್ಟದ ಬಣ್ಣವಾಗಿರ್ತದೆ. ಆತ್ಮೀಯರೇ, ಈ ದಿನ ನೀವು ನವಗ್ರಹಗಳನ್ನ ಧ್ಯಾನಿಸಿ. ಆತ್ಮೀಯ ಸ್ನೇಹಿತರೆ, ಧನುರು ರಾಶಿಯವರಿಗೆ ಈ ದಿನದ ಫಲಗಳೇನಪ್ಪ ಅಂದರೆ ಸ್ನೇಹಿತರೊಡನೆ ಭಿನ್ನಾಭಿಪ್ರಾಯ, ಅದು ಹೆಚ್ಚಾಗ್ತಕ್ಕಂಥ ಇರತಕ್ಕಂಥ ಭಿನ್ನಾಭಿಪ್ರಾಯ ಸ್ವಲ್ಪ ಸ್ವಲ್ಪ ಹೆಚ್ಚತಕ್ಕಂಥದ್ದು, ಆರೋಗ್ಯದಲ್ಲಿ ಸಮಸ್ಯೆ, ಹಣಕಾಸಿನ ಕೊರತೆ, ಉದ್ಯೋಗದಲ್ಲಿ ಬೇಸರ, ಎಲ್ಲ ಕೆಟ್ಟವಾದ ಫಲಗಳೇ ಇರ್ತಕ್ಕಂಥದ್ದು ಈ ದಿನ. ಆದರೂ ಗೃಹ ಸೌಖ್ಯ ಇರ್ತದೆ, ಲಾಭದ ಹರಿವು ಸ್ವಲ್ಪ ಇರ್ತದೆ. ನೀವು ಈ ದಿನ ಆಂಜನೇಯನ ಧ್ಯಾನ ಮಾಡಿ, ಆಂಜನೇಯನ ಧ್ಯಾನ ಮಾಡಿ. ಎರಡು ಅಂತಕ್ಕಂಥದ್ದು ನಿಮ್ಮ ಅದೃಷ್ಟ ಸಂಖ್ಯೆ. ವಾಯುವ್ಯ ದಿಕ್ಕಿನಲ್ಲಿ ನಿಮಗೆ ಫಲಗಳಿರ್ತಕ್ಕಂಥದ್ದು. ಕೇಸರಿ ಬಣ್ಣ ವಸ್ತ್ರನ ಧರಿಸಿ. ಇವತ್ತು ಸ್ವಲ್ಪ ದುರಿತಗಳಿದೆ, ಇವತ್ತು ನಿಮಗೆ ಆ ದುರಿತಗಳು ಸ್ವಲ್ಪ ಕಡಿಮೆ ಆಗ್ತದೆ. ನೀವು ಆಂಜನೇಯನ ಧ್ಯಾನ ಮಾಡಿ ದುರಿತಗಳನ್ನು ನಿವಾರಿಸ್ಕೊಳ್ಳಿ. ಅದೇ ರೀತಿಯಲ್ಲಿ ಮಕರ ರಾಶಿಯವರ ಗೋಚಾರ ಇವ್ರಿಗೇನಪ್ಪ ಆಗ್ತದೆ ಅಂದರೆ ಎಲ್ಲ ಕೆಲಸಗಳಲ್ಲಿ ಯಶಸ್ಸು, ಏನೋ ದೈವಿಕ ಏನೋ ಯತ್ನ, ಅಂದರೆ ದೇವಸ್ಥಾನಕ್ಕೆ ಹೋಗೋಣ, ಕೆಲಸ ಮಾಡೋಣ ಅಂತ, ಕುಟುಂಬದಲ್ಲಿ ನೆಮ್ಮದಿ, ಶಾಂತ ವಾತಾವರಣ. ಈ ದಿನ ವಿಶೇಷ ಏನಪ್ಪ ಅಂದರೆ ದಿನಸಿ ವ್ಯಾಪಾರ ಮಾಡ್ತಾರಲ್ಲ, ದಿನಸಿ ಅಂಗಡಿಗಳವರು, ಪ್ರಾವಿಷನ್ ಸ್ಟೋರ್ಸ್ ಅಂತ, ಅವರಿಗೆ ಉತ್ತಮ ವ್ಯಾಪಾರ. ಹಾಗೆ ಸಿದ್ಧ ಉಡುಪುಗಳು, ಬಟ್ಟೆಗಳು ರೆಡಿಮೇಡ್ ಮಾಡ್ತಕ್ಕಂಥವ್ರಿಗೆ ಈ ದಿನ ಶುಭವಾಗಿರ್ತಕ್ಕಂಥ ಒಂದು ವ್ಯಾಪಾರ ಇರ್ತದೆ, ಲಾಭದಾಯಕವಾಗಿರ್ತದೆ. ನೀವು ದುರ್ಗಾದೇವಿಯ ಧ್ಯಾನ ಮಾಡಿಸಿ, ದುರ್ಗಾ ಪರಮೇಶ್ವರಿನ ಧ್ಯಾನ ಮಾಡಿ. ಆರು ಅಂತಕ್ಕಂಥದ್ದು ನಿಮ್ಮ ಶುಭ ಸಂಖ್ಯೆ. ದಕ್ಷಿಣ ದಿಕ್ಕಿನಲ್ಲಿ ನಿಮ್ಮ ಅದೃಷ್ಟ ಇರ್ತದೆ. ಹಸಿರು ಬಣ್ಣ ನಿಮಗೆ ಅನುಕೂಲಕರವಾದ ಬಣ್ಣ ಆಗಿರುತ್ತೆ. ಆತ್ಮೀಯರೇ ಆತ್ಮೀಯರೇ ಈ ದಿನದ ಕುಂಭರಾಶಿಯವರ ಗೋಚಾರ ಫಲಗಳು: ಉದ್ಯೋಗದಲ್ಲಿ ಏರಿಳಿತ, ವೃತ್ತಿ ವ್ಯಾಪಾರಿಗಳಿಗೆ ನಷ್ಟ, ಸಾಲಗಾರರಾಗತಕ್ಕಂಥ ಭಯ, ಓ ನಷ್ಟ ಆಗ್ತಾಯಿದೆ ಸಾಲಗಾರನೆಲ್ಲ ಆಗ್ಬಿಡ್ತೀನಿ ಅಂತೇಳಿ ಭಯ ಬೀಳ್ತಕ್ಕಂಥದ್ದು, ಕುಟುಂಬದ ಹಿರಿಯರಿಗೆ ಅನಾರೋಗ್ಯ, ಅಂದರೆ ಅಷ್ಟೇನೂ ಶುಭಕರವಲ್ಲದ ದಿನ. ಈ ದಿನ ಹುಷಾರಾಗಿರಿ. ನೀವು ಮಹಾಗಣೇಶನ ಧ್ಯಾನ ಮಾಡ್ತಾಯಿರಿ, ಓಂ ನಮೋ ಗಣೇಶಾಯ ನಮಃ ಅಂದ್ಕೊಳ್ಳಿ. ಆ ಗಣಪತಿಯನ್ನು ಪ್ರಾರ್ಥನೆ ಮಾಡಿ. ಏಕದಂತಾಯ ವಿದ್ಮಹೇ ವಕ್ರ ತುಂಡಾಯ ಧೀಮಹೆ ತನ್ನ ದಂತಿ ಪ್ರಚೋದಯಾತ್ ಅಂಥೇಳಿ. ನಾಲ್ಕು ನಿಮ್ಮ ಅದೃಷ್ಟ ಸಂಖ್ಯೆ. ಆಗ್ನೇಯ ನಿಮ್ಮ ಉತ್ತಮ ದಿಕ್ಕು. ಹಳದಿ ಬಣ್ಣ ನಿಮಗೆ ಶುಭಗಳನ್ನು ಕೊಡತಕ್ಕಂಥ ಬಣ್ಣ ಆಗಿರುತ್ತೆ. ಆದ್ಮೇಲೆ ಈಗ ಮೀನರಾಶಿಯವರ ಗೋಚಾರ ಫಲ ಏನಪ್ಪ ಅಂದರೆ ಬಾಲ್ಯ ಸ್ನೇಹಿತರ ಆಗಮನದಿಂದ ಸಂತೋಷ. ಇವತ್ತೇನಪ್ಪ ಅಂದ್ರೆ ಹಳೆಯ ಸ್ನೇಹಿತರುಗಳು ಬರ್ತಾರೆ. ಉದ್ಯೋಗದಲ್ಲಿ ಹೆಚ್ಚಿನ ಅಭಿವೃದ್ಧಿ, ನೀವು ಮಾಡ್ತಕ್ಕಂಥ ಕೆಲಸಗಳ ಅಭಿವೃದ್ಧಿಕರವಾಗಿರ್ತದೆ. ಕುಟುಂಬದಲ್ಲಿ ಒಳ್ಳೆಯ ವಾತಾವರಣ. ಈ ದಿನ ಹೂವು ಹಣ್ಣು ವ್ಯಾಪಾರ ಮಾಡ್ತಕ್ಕಂಥವ್ರಿಗೆ ಶುಭ ದಿನ, ಅವ್ರಿಗೆ ಒಳ್ಳೆಯ ವ್ಯಾಪಾರ ಆಗ್ತದೆ.
ಹಾಗೂ ನೀವು ಹನುಮನ ಚಾಳೀಸ್ ಅಂತೀವಿ, ಹನುಮತ್ ಚಾಳೀಸ್ ಅಂತ ಕರಿತೀವಿ, ಅದನ್ನು ಕೇಳಿ. ನಿಮ್ಮ ಮೊಬೈಲ್ಗಳಲ್ಲಿ ಇರ್ತದೆ ಹನುಮತ್ ಚಾಳೀಸ ಅಂತ ಇರ್ತದೆ, ಆ ಹನುಮತ್ ಚಾಳೀಸ ಅಂತ ಕೇಳಿ, ಅಥವಾ ಹನುಮನಿಗೆ ಪೂಜಿಸಿ. ಎಲ್ಲಾದರೂ ಆಂಜನೇಯ ದೇವಸ್ಥಾನ ಇದ್ದರೆ ಹೋಗಿ ಆತನಿಗೆ ನಮಸ್ಕಾರ ಮಾಡ್ಕೊಂಡು ಬನ್ನಿ, ಮಂಗಳಾರತಿ ತೆಗೆದುಕೊಳ್ಳಿ. ಏಳು ಅಂತಕ್ಕಂಥದ್ದು ನಿಮ್ಮ ಶುಭ ಸಂಖ್ಯೆ. ನೈಋತ್ಯ ದಿಕ್ಕಿನಲ್ಲಿ ನಿಮಗೆ ಈಚ್ಛಿತ ಫಲಗಳಿದೆ. ಕೆಂಪು ಬಣ್ಣ ನಿಮ್ಮ ಅದೃಷ್ಟದ ಬಣ್ಣ ಆಗಿರುತ್ತೆ. ಆತ್ಮೀಯರೇ, ಆತ್ಮೀಯ ವಾಚಕ ಬಂಧುಗಳೇ, ನಿಮಗೆ ಜ್ಯೋತಿಷದ ವಿಷಯ ಎರಡೆರಡು ನಿಮಿಷ ಹೇಳ್ತಾ ಇದ್ದೇನೆ. ಮೊದಲು ಕಾರಕತ್ವದ ಬಗ್ಗೆ ಹೇಳಿದೆ. ಹಾಗೆ ಯಾವ ರಾಶಿಯಲ್ಲಿ ಯಾವ ಯಾವ ರಾಶಿಯಲ್ಲಿ ಯಾವ ಗ್ರಹ ಉಚ್ಚ ಕ್ಷೇತ್ರ ಯಾವುದು, ಯಾರಿಗೆ ಯಾವ ಉಚ್ಚ ಕ್ಷೇತ್ರ, ಸೂರ್ಯನ ಉಚ್ಚ ಕ್ಷೇತ್ರ ಯಾವುದು, ಚಂದ್ರನ ಉಚ್ಚ ಉಚ್ಚ ಕ್ಷೇತ್ರಗಳ ಬಗ್ಗೆ ಹೇಳಿದೆ ನಾನು ನಿನ್ನೆ. ಮತ್ತು ನಮ್ಮನ್ನು ಬಹಳ ಗಮನಿಸ್ತಾ ಇದ್ದಾರೆ ವಾಚಕರು, ಕೆಲವರು ಪ್ರಶ್ನೆಗಳು ಕೇಳ್ತಕ್ಕಂಥವ್ರು ಇದ್ದಾರೆ. ನೋಡಿ, ಕೆಲವೊಬ್ಬರು ಕೇಳಿದ್ರು, ಸ್ವಾಮಿ ಯಾವ ಯಾವ ರಾಶಿಯಲ್ಲಿ ಗ್ರಹವಾಸ ಆಗ್ತದೆ ಅಂದರೆ, ಇವಾಗ ಸೂರ್ಯನ ಇರ್ತಾನೆ, ಸೂರ್ಯನು ಮೇಷರಾಶಿಯಲ್ಲಿ ಎಷ್ಟು ದಿನ ಇರ್ತಾನೆ, ವೃಷಭ ರಾಶಿಯಲ್ಲಿ ಎಷ್ಟಿರ್ತಾನೆ. ನೋಡಿ ಆತ್ಮೀಯರೇ, ಅವರಿಗೆಲ್ಲ ಸ್ಥಿರತ್ವ ಇರ್ತದೆ. ಇಂತಿಷ್ಟು ಇಂತಿಂಥ ಗ್ರಹಗಳು ಏನೋ ಯಾವುದೇ ರಾಶಿ ಆಗಲಿ ಇಷ್ಟು ದಿನ ಇರಬೇಕು ಅಂತ ಅಲ್ಲಿಂದ ಹೇಳ್ತಾ ಬರ್ತಾ ಇದ್ದೆ. ನೋಡಿ, ತಿಳ್ಕೊಳ್ಳಿ ಆ ವಿಷಯ. ಇವಾಗ ಸೂರ್ಯನು ಸೂರ್ಯನು ಒಂದು ರಾಶಿಯಲ್ಲಿ ಒಂದು ತಿಂಗಳಿರ್ತಾನೆ. ಅಂದರೆ ಸೂರ್ಯನು ಆ ರಾಶಿಯನ್ನು ಪ್ರವೇಶ ಮಾಡೋ ಕಾಲನ ಸಂಕ್ರಮಣ ಅಂತ ಕರಿತೀವಿ, ಮಾಸ ಸಂಕ್ರಮಣ ಅಂತ ಕರಿತೀವಿ. ಸೂರ್ಯನು ಮೇಷರಾಶಿಗೆ ಬಂದಾಗ ಅದು ಮೇಷ ಸಂಕ್ರಮಣ, ವೃಷಭ ರಾಶಿಗೆ ಬಂದಾಗ ವೃಷಭ ಸಂಕ್ರಮಣ, ಅದೇ ರೀತಿಯಲ್ಲಿ ಕನ್ಯಾ ರಾಶಿಗೆ ಬಂದಾಗ ಕನ್ಯಾ ಸಂಕ್ರಮಣ. ಅದೇ ರೀತಿಯಾಗಿ ಆತ್ಮೀಯರೇ, ಅವನು ಮಕರ ರಾಶಿಗೆ ಮಕರ ಸಂಕ್ರಾಂತಿ ಹಬ್ಬ ಅಂತೀರಿ ನೋಡಿ, ಅದು ನೋಡಿ ಎರಡು ಕಟಕ ಸಂಕ್ರಮಣ, ಮಕರ ಸಂಕ್ರಮಣ, ಆಯನಗಳನ್ನು ಉತ್ತರಾಯಣ ದಕ್ಷಿಣ ನಿರ್ಧಾರ ಮಾಡ್ತಕ್ಕಂಥದ್ದು. ಅಂದರೆ ತಿಂಗಳಿಗೆ ಒಂದು ಮನೆಗೆ ಹೋಗ್ತಾನೆ ಸೂರ್ಯನು, ಆ ಹೋಗೋ ಕಾಲನ್ನು ಸಂಕ್ರಮಣ ಅಂತೀವಿ. ಆ ದಿನಗಳಲ್ಲಿ ನಾವು ತಿಲತರ್ಪಣ ಬಿಡ್ತೀವಿ, ಚೆನ್ನಾಗಿ ತಿಳ್ಕೊಳ್ಳಿ. ಯಾಕಂದರೆ ಪಿತೃಕಾರಕನಾಗಿರ್ತಕ್ಕಂಥ ಸೂರ್ಯನು ಎಳ್ ಎಳ್ಳನ್ನು ಇಷ್ಟಪಡ್ತಾನೆ. ಅವನು ನಿಮ್ಮಿಂದ ಎಳ್ಳನ್ನು ತೆಗೆದುಕೊಂಡು ಹೋಗಿ ನಿಮ್ಮ ಪಿತೃಗಳಿಗೆ ಕೊಡ್ತಾನೆ, ಹಿಂದೆ ಇರ್ತಕ್ಕಂಥ ಪಿತೃಲೋಕದಲ್ಲಿ ಇರ್ತಕ್ಕಂಥ ಪಿತೃಗಳು ಕೊಡ್ತಾನೆ. ಆದ್ದರಿಂದ ಸಂಕ್ರಮಣ ಕಾಲಗಳಲ್ಲಿ ತರ್ಪಣ ವಿಧಿ ಇದೆ. ತರ್ಪಣ ಬಿಡ್ತಕ್ಕಂತಹ ಒಂದು ಕೆಲವರಲ್ಲಿ ಪದ್ಧತಿ ಇದೆ, ಕೆಲವರು ಅದನ್ನು ಪಾಲಿಸ್ಕೊಂಡು ಹೋಗಿದ್ರೆ ಆಗ್ಬೋದು, ಇಲ್ಲದಿದ್ರಿಲ್ಲ. ಅಂದರೆ ಸೂರ್ಯನ ಸಂಕ್ರಮಣದಲ್ಲಿ ಅಥವಾ ಸೂರ್ಯನ ರಾಶಿ ಬದಲಾವಣೆ ಆದಾಗ ಅದನ್ನು ಸಂಕ್ರಮಣ ಅಂತ ಕರಿತೀವಿ. ಅದರಲ್ಲಿ ತರ್ಪಣಕ್ಕೆ ಅವಕಾಶ ಇದೆ. ಅಲ್ಲಿಂದ ಆಚೆ ಚಂದ್ರನು ನೋಡಪ್ಪ, ಚಂದ್ರನು ಮೇಷರಾಶಿಯಲ್ಲಿ ಎರಡೂವರೆ ದಿನ, ವೃಷಭ ರಾಶಿಯಲ್ಲಿ ಎರಡೂವರೆ ದಿನ, ಹೀಗೆ ಎರಡೂವರೆ ದಿನ ಮಾತ್ರ ಇರ್ತಾನೆ ಒಂದೊಂದು ರಾಶಿಯಲ್ಲಿ. ಅದಕ್ಕೆ ಚಂದ್ರಬಲ ಬದಲಾವಣೆ ಆಗ್ತಾ ಇರ್ತದೆ. ಎರಡೂವರೆ ದಿನ ಆದರೆ ಚಂದ್ರಬಲ ಬದ ನೋಡಿ, ಜಾತಕ ಹೇಳಬೇಕಾದ್ರೆ ನಾವು ರಾಶಿಗಳ ಗೋಚಾರ ಹೇಳಬೇಕಾದ್ರೆ ಚಂದ್ರ ನೋಡಬೇಕು. ಚಂದ್ರ ಯಾವ ಮನೆಯಲ್ಲಿದ್ದಾನೆ, ಎಷ್ಟು ದಿನ ಇರ್ತಾನೆ. ಆ ನೀಚ ಉಚ್ಚ ಕ್ಷೇತ್ರದಲ್ಲಿರೋರಿಗೆ ಅವ್ರಿಗೆ ಒಳ್ಳೆ ಫಲ ಕೊಡ್ತದೆ, ನೀಚ ಕ್ಷೇತ್ರದವ್ರಿಗೆ ಕಡಿಮೆ ಫಲ ಕೊಡ್ತದೆ, ಏನೋ ತ್ರಿಕೋಣ ಸ್ಥಾನದಲ್ಲಿರೋರಿಗೆ ಬೇರೆ ಫಲ ಕೊಡ್ತದೆ. ಚಂದ್ರನು ಬಹಳ ಮುಖ್ಯ.
ಚಂದ್ರನು ಎರಡೂವರೆ ದಿನ ಒಂದು ಮನೆಯಲ್ಲಿರ್ತಾನೆ. ಅಂದರೆ ಸೂರ್ಯನು ಒಂದು ತಿಂಗಳಿರ್ತಾನೆ, ಚಂದ್ರನು ಎರಡೂವರೆ ದಿನ ಇರ್ತಾನೆ. ಅದೇ ರೀತಿಯಲ್ಲಿ ಕುಜನು ಒಂದು ಕಾಲು ತಿಂಗಳು ಇರ್ತಾನೆ. ಅದೇ ರೀತಿಯಲ್ಲಿ ಬುಧನು ಖಾಲಿ ಒಂದು ತಿಂಗಳಿರ್ತಾನೆ. ಆದರೆ ಗುರು ಒಂದು ವರ್ಷ ಒಂದು ರಾಶಿಯಲ್ಲಿರ್ತಾನೆ. ಆದಾಗ ಏನಪ್ಪ ಆಗ್ತಾರೆ, ಗುರುಬಲ. ಈ ವರ್ಷ ಗುರುಬಲ ಇರೋನಿಗೆ ನಾಳೆ ಗುರುಬಲ ಗುರುಬಲ ಇರೋದಿಲ್ಲ. ಸ್ವಕ್ಷೇತ್ರ ಮಿತ್ರಕ್ಷೇತ್ರಗಳಲ್ಲಿ ಗುರುಬಲ ಇರ್ತದೆ, ತ್ರಿಕೋಣ ಸ್ಥಾನಗಳಲ್ಲಿ ಗುರುಬಲ ಇರ್ತದೆ. ಅವೆಲ್ಲ ಕ್ಯಾಲ್ಕುಲೇಟ್ ಮಾಡ್ಕೊಂಡಾಗ ಒಂದು ವರ್ಷ ಒಂದು ಮನೇಲಿ ಇರ್ತಾನೆ ಅವನು. ಅದೇ ರೀತಿಯಾಗಿ ಶುಕ್ರನು ಒಂದೇ ತಿಂಗಳು, ಶುಕ್ರನು ಒಂದು ಮನೇಲಿ ಒಂದು ತಿಂಗಳಿರ್ತಾನೆ. ಶನಿ ಮಾತ್ರ ಎರಡೂವರೆ ವರ್ಷ ಇರ್ತಾನೆ. ಇಲ್ಲಿ ಒಂದೊಂದು ಮನೆಯಲ್ಲಿ ಅವನು ಏನು ಒಂದ್ಸಲ ಮುಂದಕ್ಕೆ ಹೋಗ್ತಾನೆ, ಒಂದ್ಸಲ ಹಿಂದಕ್ಕೆ ಬರ್ತಾನೆ. ಅಚಂಚಲ ಆತ್ಮ. ಅಚಂಚಲ ಅಂದರೆ ಚಂಚಲತ್ವ ಅಂದ್ರೇನೋ ಅಲ್ಲಿ ಓಡೋಗೋದು, ಆದರೆ ಸ್ಥಿರತ್ವದಲ್ಲಿ ಅಚಂಚಲ ಅಂತ ಕರಿತೀವಿ. ಅಂದರೆ ಅವನು ಯಾವ ರೀತಿ ಅವನಿಗೆ ಶಿಸ್ತಾಗಿ ಎಲ್ಲಿ ಹೋಗ್ಬೇಕು ಅಲ್ಲಿ ಹೋಗ್ತಾ ಇರ್ತಾನೆ. ಆದ್ದರಿಂದ ಶನಿನ ಬಹಳ ಗಮನಿಸ್ತಾರೆ ಎಲ್ಲರೂ. ಎರಡೂವರೆ ವರ್ಷ ಒಂದು ಕಡೆ ಇರ್ತಾನೆ ಆತ್ನು. ರಾಹು ಕೇತುಗಳು ಒಂದೂವರೆ ವರ್ಷ ಇರ್ತಾರೆ ಅವರಿಬ್ಬರು ಅಷ್ಟೇ. ರಾಹುಂ ಕರೋತಿ ಬಾಹುಬಲಂ ವಿಜಯಂ ಕೇತುಂ ಕುಲೋನ್ನತಿಂ. ಆ ಒಂದೂವರೆ ವರ್ಷ ರಾಹುಬಲ ಅಂತಕ್ಕಂಥದ್ದು, ಕೇತುಬಲ ಅಂತಕ್ಕಂಥದ್ದು ಹೋಗ್ತಾ ಇರ್ತದೆ, ಬರ್ತಾ ಇರ್ತದೆ. ಇವೆಲ್ಲ ನೀವು ತಿಳ್ಕೊಳ್ಬೇಕು, ಅರ್ಥ ಆಯ್ತಲ್ಲ ಆದ್ಮೇಲೆ. ಅಂದರೆ ಸೂರ್ಯನು ಒಂದು ತಿಂಗಳು, ಚಂದ್ರನು ಎರಡೂವರೆ ದಿನ, ಕುಜನು ಒಂದು ಕಾಲು ತಿಂಗಳು, ಬುಧನು ಒಂದು ತಿಂಗಳು, ಗುರು ಮಹಾತ್ಮನು ಒಂದು ವರ್ಷ ಒಂದು ರಾಶಿಯಲ್ಲಿರ್ತಾನೆ. ಅದೇ ರೀತಿಯಲ್ಲಿ ಶುಕ್ರನು ಒಂದು ತಿಂಗಳಿರ್ತಾನೆ, ಶನಿ ಎರಡೂವರೆ ವರ್ಷ ಒಂದು ರಾಶಿಯಲ್ಲಿರ್ತಾನೆ. ರಾಹು ಕೇತುಗಳಿಬ್ಬರು ಇಬ್ಬರು ಅಷ್ಟೇ, ಅವನೊಂದು ವರ್ಷ ಇವನೊಂದೂವರೆ ವರ್ಷ ಸ್ಥಾನಪಲ್ಲಟ ಆಗ್ತಾ ಇರ್ತಾರೆ. ಇದು ರಾಶಿಗಳಲ್ಲಿ ಎಷ್ಟು ದಿನ ಇವರು ಗ್ರಹಗಳಿರ್ತದೆ ಅಂತಕ್ಕಂಥದ್ದು ವಿಷಯ ಆದಮೇಲೆ ಇದು ತಿಳ್ಕೊಂಡಿರಿ ನೀವು. ನೀವು ಬೇಕಾದರೆ ಆ ಚಂದ್ರನ ಬಲ ನೀವೇ ಕಂಡುಹಿಡ್ಕೊಂಡ್ಬಿಡ್ಬೋದು. ಎರಡೂವರೆ ದಿನ ಚಂದ್ರನು ಮೇಷರಾಶಿ ಎರಡು ದಿನ, ವೃಷಭ ರಾಶಿ ಎರಡೂವರೆ ದಿನ, ಎರಡೂವರೆ ದಿನ ಎರಡು ದಿನ ಹೋಗ್ತಾ ಇರ್ತಾನೆ. ಹಾಂ ಆದಮೇಲೆ ಈ ದಿನ ನಿಮಗೆ ಗೋಚಾರದ ಜೊತೆಗೆ ಪಂಚಾಂಗದ ಜೊತೆಗೆ ಜ್ಯೋತಿಷ್ಯದಲ್ಲಿ ಕೆಲವು ರಹಸ್ಯಗಳನ್ನು ತಿಳಿಸಿರ್ತಕ್ಕಂಥದ್ದು. ಆದಮೇಲೆ ನಿಮಗೆ ನಾನು ಹೇಳಿರ್ತಕ್ಕಂಥ ವಿಷಯಗಳು ಅರ್ಥವಾಗಿ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ. ಮತ್ತು ಇದು ಜ್ಞಾನದ ಭಂಡಾರ, ನದಿ ಹರಿತಾ ಇರಬೇಕು. ಇದನ್ನು ಜ್ಞಾನದ ಭಂಡಾರನ ಮುಂದುವರಿಸಿ ಅಂದರೆ ಶೇರ್ ಮಾಡಿ, ಇನ್ನಷ್ಟು ಜನಕ್ಕೆ ತಿಳಿಯಲಿ. ಮತ್ತು ನಮ್ಮ ಒಂದು ಸಂಸ್ಥೆಯ ಉನ್ನತಿಗಾಗಿ ನೀವು ಸಬ್ಸ್ಕ್ರೈಬ್ ಮಾಡಿ ಅಂತ ತಮ್ಮಲ್ಲಿ ಕಳಕಳಿಯಾಗಿ ವಿನಂತಿಸುತ್ತೇನೆ. ಮತ್ತು ಈ ದಿನದ ಒಂದು ಜ್ಯೋತಿಷದ ಕಾರ್ಯ ಮುಗಿತಾ ಇದೆ. ಓಂ ಶ್ರೀ ಜೈ ಸಾಯಿರಾಮ್.